ರಾತ್ರಿ ರಾತ್ರಿದೇ ಇರಂಗ್ ಕಾಣ್ತಿತ್ತು.
ಅಣ್ಣ
ನಾನು ಯಾರು ಕಲಾವಿದ್ರು ಅಂತಿದ್ದೆ.
ಅಣ್ಣ,
ಹಲೋ,
ನಿಮ್ಮ ಹೆಸರೇನಣ್ಣ?
ಅದೇ ನೀವ್ ಹೇಳಿರಲ್ಲ ಅದೇ
ಏನ್ ಹೇಳಿ
ನರಸಿಂಹರಾಜು ಅಂದ್ರೆ ನಾನೇ ನರಸಿಂಹರಾಜು. ನಾನ್ ನರಸಿಂಹರಾಜು.
ಅಣ್ಣ? ನಾನು ನರಸಿಂಹರಾಜು, ನೀವಲ್ಲ.
ಓ ಆಯ್ತು ಸ್ವಾಮಿ, ನಾವು ಆಯ್ತು. ಹೆಂಗಾನ ಮಾಡ್ಕೊಳ್ಳಿ ನಮಗೆ. ಯಾಕೆ ರಾತ್ರಿಯಿಂದ ತಲೆ ತಿಂತಾ ಇದ್ರ ನೀವು, ಸಖತ್ತಾಗಿ ತಲೆ ತಿಂತಾ ಇದ್ರ ಅಂದ್ರೆ ಹಂಗೆ ನೋಡಿ ಇಲ್ಲಿ ಯಾವ್ದಾದ್ರು ಪಿಕ್ಚರ್ ಆಗಿ ಇವನು ದಿನೇಂದ್ರ ಗೋಪಾಲ್ ಕುಕ್ಕಿ ಅಂತಾನಲ್ಲ, ಹಂಗಾಗೋತ್ ನನ್ ಕತೆ.
ಇದು ಅಣ್ಣ ಊಟ
ಊಟ ಇನ್ನೇನಿಲ್ಲ, ಇನ್ನೇನ್ ಆಯ್ತು ಈಗ. ಅದೇ ಹಬ್ಬ ಮಾಡಿದ್ದು
ಏನ್ ಹಬ್ಬ ಅಣ್ಣ?
ಭಗವಂತನ್ಗೆ.
ಓ, ಸಂಕ್ರಾಂತಿ ಹಬ್ಬ ಅಲ್ವಾ ಇವತ್ತು, ಅದಕ್ಕೆ.
ಭಗವಂತಗೆ ಆರತಿ ಮಾಡಿ ಕೋಳಿ ಅದು ಮಾಡಿದ್ರು.
ಅಲ್ಲ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ?
ಓ ಓ ಓ ಅದೇ ವರ್ಷದ ಹಬ್ಬ.
ಹಾ, ಅದೇ ಸಂಕ್ರಾಂತಿ ಹಬ್ಬ ಅಲ್ವಾ? ಜನವರಿ ಅಲ್ವಾ ಇವ ಸಂಕ್ರಾಂತಿ 15ನೇ ತಾರೀಕು
ಆ
ಸಂಕ್ರಾಂತಿ ಹಬ್ಬ ಅಲ್ವನ್ರಿ
ಇದು ಉಗಾದಿ ಹಬ್ಬ, ಎರಡನೇ ಹಬ್ಬ ಇವತ್ತು. ಫಸ್ಟ್ನೇ ಹಬ್ಬ ನೆನ್ನೆ ಆಯ್ತು, ಇವತ್ತು ಎರಡನೇ ಹಬ್ಬ.
ಅಣ್ಣ? ಇದು ಸಂಕ್ರಾಂತಿ ಹಬ್ಬ, ಯುಗಾದಿ ಅಲ್ಲ.
ಇದು ಯಾವ್ದಾರ ಮೊದ್ಲು ಆಸ್ಪತ್ರೆಗೆ ತೋರಿಸ್ತಿದ್ರ?
ಹಾ,
ಮೊದ್ಲು ಯಾವ್ದಾರ ಆಸ್ಪತ್ರೆಗೆ ತೋರಿಸ್ತಿದ್ರ ನೀವು?
ಹ್ಞೂ, ನಾವು ನಮ್ದು ಆಸ್ಪತ್ರೆ ಇತ್ತು ಮೊದ್ಲ, ನಾವೇ ಒಂದು ಆಸ್ಪತ್ರೆ ಇಕ್ಕಿದ್ದು.
ಅದೆಲ್ಲ ಆಸ್ಪತ್ರೆಗೆ ಏನೋ ತೋರಿಸಿದ್ರೆ ಮಾತ್ಗಿತ್ರೆ ಕೊಟ್ಟಿದ್ರ ಅಂತಂದು ಯಾಕೆ ಹಿಂಗೆ ಒಂಥರ ಇದು ತಪ್ಪಿಸ್ಕೊಂಬಂದವ್ರು ಮಾತಾಡ್ದಾಗ ಮಾತಾಡ್ತಿದ್ರಲ್ಲ, ಅದಕ್ಕೆ ತಪ್ಪು ತಿಳ್ಕೋಬೇಡಿ.
ಅಣ್ಣ ಯಾಕೆ ಹೇಳಿ, ಏನಂತ ಏನಾಯ್ತು? ನಮ್ಮಿಂದ ಏನ್ ತಪ್ಪಾಯ್ತು ನಿಮ್ಗೆ ಹೇಳಿ?
ಸಂಕ್ರಾಂತಿ ಹಬ್ಬನ ಇವತ್ತು?
ಹ್ಞೂ, ಸಂಕ್ರಾಂತಿ ಹಬ್ಬ ಇವತ್ತ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಇದಾಗ ಮಾಡೋದಲ್ವಾ ಅದು? ಅವರೆಕಾಯಿ ತಗರಿಕಾಯಿ ಅದೆಂತದು ಎಲ್ಲ ಬೇಸದು.
ಇವತ್ತು ಸಂಕ್ರಾಂತಿ ಹಬ್ಬನ ಯಾವ್ದೋ ಹೇಳು, ಮಾತಾಡ.
ಹಲೋ
ಹಲೋ
ಹಲೋ,
ಹೇಳ್ರಿ.
ಶಾನು
ಹಾ,
ಏನು
ಸಂಕ್ರಾಂತಿ ಹಬ್ಬನಂತ ಇವತ್ತು?
ಏನಾಯ್ತಾ? ಯಾರು?
ಅಲ್ಲಲ್ಲ, ಸಂಕ್ರಾಂತಿ ಹಬ್ಬ.
ಚಮ್ಮಿತ ಬಾ.
ಯಾರ್ ಯಾರ್ ಮುಸ್ಲಿಮ್ಸ ನೀವು?
ಸಾರು
ಇದು ನನಗೆ ಹಿಂದಿ ಬರಲ್ಲ.
ಬಾರ ಊರು
ಹಿಂದಿ ಬರಲ್ಲ, ಹಿಂದಿ ಬರಲ್ಲ,
ಚಾಚು
ಖಂಡಿತ ಬರಲ್ಲ ಹಿಂದಿ. ಕನ್ನಡ ಒಂದೇ.
ಚಾಚು
ಇಲ್ಲ ಇಲ್ಲ, ಕನ್ನಡ ಒಂದೇ ಬರೋದು.
ಈತನಿ
ಇಲ್ಲಿ ಬರಲ್ಲ, ಬರಲ್ಲ ಸಾಹೇಬ್ರೆ,
ಏನಿದೆ?
ಹಿಂದಿ ಬರಲ್ಲ.
ಯಾಕೆ ಬಾ ಅಮ್ಮನೇ
ಕನ್ನಡ ಕನ್ನಡ ಕನ್ನಡ
ಆಗೋ ಅಮ್ಮ ಅನ್ನ
ಕನ್ನಡ.
ಸಾರು.
ಇವು ಯಾವ ಇವು?
Hello hello uncle,
ಹೇಳಿ ಅಕ್ಕ,
hello uncle,
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಹಾಂ
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ ಸರ್?
ಹ್ಞೂನಕ್ಕ.
ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ, ನಾವು ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ, ಏನು ಸುಮಾರು ಹಂಗೆ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ? ಆ
ಅದೇ ನೀರು ಕುಡಿತಾ ಇದ್ದೀನಿ. ಹ್ಞೂ, ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ, ಲೈಫಾಗ ಆರಾಮಾಗಿದ್ದೀವಿ ಅಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ,
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಹ್ಞೂ, ಲೈಫಾಗ ಆರಾಮಾಗಿದ್ದೀವಿ
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರೆ.
ಹಾಂ
ಇದು ನಾನು ಇದು ಅಣ್ಣ ನನಗೆ ಗೊತ್ತಿಡ್ದಿಲ್ಲ. ಹಾಂ,
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನು ಹೇಳೋಣಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾಂ,
ಮತ್ತು ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಹ್ಞೂ ಆಗಿದೆ. ಇನ್ನು ಅಲ್ಲೇ ಇವತ್ತಿಗೆ 2 ತಿಂಗಳು ಆಗ್ತಾ ಬಂತು, 2.25 ತಿಂಗಳು ಆಗ್ತಾ ಬಂತು.
ಏನು ನಿಮಗೆ ಮದುವೆ ಆಗ?
ಹ್ಞೂನಕ್ಕ, ಅಲ್ಲೇ 2.25 ತಿಂಗಳಾಯ್ತು.
ಯಾರು ನಿಮಗೆ ಮದುವೆ ಆಗ?
ಒಂಚೂರು ಕೈಗೆ. ಹ್ಞೂ ಹ್ಞೂ
ನಿಮಗೆ ಮದುವೆ ಆಗಿ 2.25 ತಿಂಗಳಾಯ್ತಾ ಸರ್?
2.25 ತಿಂಗಳು, ಇನ್ನು 2.5 ತಿಂಗಳು ಆಗಿಲ್ಲ.
ಯಾರಿಗೆ ನಿಮಗೆ ಮೊನ್ನೆ ಮದುವೆ ಆಗಿದ್ದ ಸರ್ ಹಂಗಾರೆ?
ಮೊನ್ನೆ ಇದು ಅದೇ ಕೊರೋನಾದಾಗ ಆಗಿದ್ದು.
ಯಾರಿಗೆ ನಿಮ್ಗ?
ಓ
ಹಂಗಾರೆ ಇನ್ನೂ ಚಿಕ್ಕ ವಯಸ್ಸು ನಿಮಗೆ.
ಏ ಇಲ್ಲ, ನಾ ಇದು ನಮ್ಮ ಮಗರಿಗೆ.
ಓ ಶಿಟ್ ಸರ್, ನಿಮ್ಮ ಮಗರ್ಗೆ ಮದುವೆ ಆಗೋ ಅಲ್ಲೇ ಮದುವೆ ಆಗಿರೋ ಮಗ ಇದ್ದಾರಾ ನಿಮಗೆ?
ಓ ಆಸ್ಪತ್ರೆಗೆ ಆಸ್ಪತ್ರೆಗೆ ತೋರ್ಸಕ್ಕಿಲ್ಲ, ಯಾಕೆ ಕೆಮ್ತಾ ಇದ್ದೀರಾ?
ಹೌದಾ? ಇಲ್ಲ ಕೆಮ್ಮಿದಲ್ಲ, ನಾನೆಲ್ಲ ನೀವು ಮೊನ್ನೆ ಮದುವೆ ಆಯ್ತನೋ ಅನ್ಕಂಡೆ. ಮತ್ತೀಗ ನಿಮ್ಮ ಆಲೆ ಮದುವೆಗೆ ಬಂದಿರೋ ಮಗ ಇದ್ದಾನ ಮದುವೆ ಆಗಿರೋ?
ಮದುವೆ ಬಂದಿರೋನಲ್ಲ, ಮದುವೆ ಆಗಿರೋನ ಅವನು.
ಹೌದಾ? ನೋಡಿ ಸರ್, ನಿಮ್ಮ ವಾಯ್ಸಲ್ಲಿ ಗೊತ್ತೇ ಆಗಲ್ವಾ ಸರ್, ತುಂಬ ಹೆಂಗಾಗಿದ್ದೀರಾ ನೀವು ಥರ ಕಾಣಿಸ್ತೀರಾ ನೀವು.
ಏನ ಬಿಡಕ್ಕ, ಅದೇನು ಹೆಂಗಪ್ಪ ಹಂಗೋ ಏನಾಯ್ತು ಅದ್ರಲ್ಲಿ?
ಮತ್ತು ಇನ್ನೇನು ಸರ್, ಆರಾಮಾಗಿದ್ದೀರಾ? ನಮಗೆ ನಮ್ಮದು ಮದುವೆ ಎಲ್ಲ ಆಗಿದೆ ಸರ್. ನಮಗೂ ಇಬ್ಬರು ಮಕ್ಕಳಿದ್ದಾರೆ. ನಮ್ಮ ಹಸ್ಬೆಂಡು 1.5 ವರ್ಷದಿಂದ ಆಕ್ಸಿಡೆಂಟಲ್ಲಿ ಸತ್ತೋದ್ರು ಸರ್.
ಆ
ನಮಗೂ ಮದುವೆ ಆಗಿದೆ, 2 ಮಕ್ಕಳಿದ್ದಾವೆ.
ಹ್ಞೂ ಓ
ನಮ್ಮ ಹಸ್ಬೆಂಡ್ ಈಗ 1 ವರ್ಷದಿಂದ ಆಕ್ಸಿಡೆಂಟಾಗಿ ಸತ್ತೋದ್ರು ಸರ್.
ಆಯ್ತು.